ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದರೆ ದೋಷ. ಈ ದೋಷಗಳು ಪ್ರಮುಖವಾಗಿ ನೀವು ಯಾವ್ದಾದ್ರು ಒಂದು ಮದುವೆ ಆಗೋ ಟೈಮಿಂಗ್ಸಲ್ಲಿ ಈ ಸಮಸ್ಯೆ ಇದೆ, ಸೊ ಅದರಿಂದ ವಿಳಂಬ ಆಗ್ತಾ ಇದೆ ಅಂತ ಹೇಳ್ತಿರ್ತಾರೆ. ಅದರಲ್ಲಿ ಪ್ರಮುಖವಾಗಿ ಪಿತೃದೋಷ, ಮಾತೃದೋಷ, ಸ್ತ್ರೀ ದೋಷ, ಕುಜದೋಷ ಮತ್ತು ಸರ್ಪ, ಕಾಳ ಸರ್ಪ ದೋಷಗಳು ಇದೆ. ಸೊ ಅದರಿಂದ ಈ ಸಮಸ್ಯೆಗೆ ತುತ್ತಾಗಿ ನಿಮಗೆ ಈ ಕಾರ್ಯ ಆಗ್ತಾ ಇಲ್ಲ ಅಂತ ಹೇಳ್ತಿರ್ತಾರೆ. ನಾನಿವತ್ತು ನಿಮಗೆ ಸಿಂಪಲ್ ಆಗಿ ಕೆಲವೊಂದು ಪರಿಹಾರ ಮಾಡಿ ತಿಳಿಸ್ಕೊಡ್ತೀನಿ. ಈ ಪರಿಹಾರ ಮಾಡೋದ್ರಿಂದ ನಿಮಗೆ ಸಮಸ್ಯೆ ಇದ್ರೂ ಇಲ್ಲದೆ ಇದ್ರೂ ಈ ಪರಿಹಾರ ಮಾಡ್ಕೊಳ್ಳಿ. ಇದರಲ್ಲಿ ಯಾವುದೇ ರೀತಿ ದುಡ್ಡು ಖರ್ಚಿಲ್ಲ, ನಿಮಗೆ ಮನೇಲೇ ಮಾಡ್ಕೊಳ್ಳುವಂಥದ್ದು ಹೋಮ್ ರೆಮಿಡಿ ಇದು. ನೀವು ಮಾಡೋದ್ರಿಂದ ಅದು ನಿಮ್ಮ ಜೀವನಗಳಲ್ಲಿ ಅಭಿವೃದ್ಧಿನೂ ಆಗ್ತಾ ಇರ್ತೀರಾ, ಯಾವುದೇ ರೀತಿಯ ಸಮಸ್ಯೆ ಬರಲ್ಲ ಜೀವನಗಳಲ್ಲಿ. ನೋಡಿ, ಸಾಮಾನ್ಯವಾಗಿ ಪಿತೃದೋಷ ಅಂತ ಹೇಳ್ತಾರೆ. ನಿಮ್ಮ ಜಾತಕದಲ್ಲಿ ಏನಾದ್ರು ಪಿತೃದೋಷ ಇದೆ ಅಂತ ಹೇಳ್ಬಿಟ್ರೆ ನೀವೇನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಮಾಡುವಂಥ, ನಿಮ್ಮ ದಿನ ಬಳಕೆ ಮಾಡುವಂಥ ಅನ್ನ ಪದಾರ್ಥ, ಅನ್ನ ಬೇಯಿಸಿದ ಅನ್ನವನ್ನ ಫಸ್ಟ್ ಕಾಗೆಗೆ ಇಡಿ. ಕಾಗೆಗೆ ಇಡ್ತಾ ಬನ್ನಿ, ಡೈಲಿ ಇಡ್ತಾ ಬನ್ನಿ ಸ್ವಲ್ಪ, ಒಂದು ಇಡೀ ಅನ್ನ ಅಷ್ಟು ಕಾಗೆಗೆ. ಪಿತೃದೋಷ ಏನಾದರೂ ಇದ್ರೆ ನಿವಾರಣೆ ಆಗ್ತಾ ಹೋಗುತ್ತೆ. ಇಷ್ಟು ಸಿಂಪಲ್ ರೆಮಿಡಿ ನೀವು ಮಾಡ್ಕೊಳ್ತಾ ಬನ್ನಿ, ನಿಮಗೆ ಈ ದೋಷ, ಪಿತೃದೋಷ ಏನಾದ್ರು ಇದ್ರೆ ನಿವಾರಣೆ ಆಗ್ತಾ ಹೋಗುತ್ತೆ. ಎರಡನೇದಾಗಿ ಮಾತೃದೋಷ ಅಂತ ಹೇಳ್ತಾರೆ. ನಿಮ್ಮ ಮನೆಯ ಮುಂದೆನೆ ಹಸುಗಳು ಬರ್ತಾ ಇರುತ್ತೆ. ನೀವು 11 ದಿವಸ 11 ಸಲ ಪ್ರದಕ್ಷಿಣೆ ಆಗ್ತಾ ಬನ್ನಿ. ಹಸುವಿಗೆ ಆ ಬೆಲ್ಲ ಕೊಡಿ, ಬೆಲ್ಲ ಮತ್ತೆ ಬಾಳೆಹಣ್ಣು ಹಸುವಿಗೆ ಕೊಟ್ಟು ನೀವು ಪ್ರದಕ್ಷಿಣೆ ಮಾಡ್ತಾ ಬನ್ನಿ ಹಸುವಿಗೆ. ನಿಮಗೆ ಮಾತೃದೋಷ ಕಡಿಮೆ ಆಗ್ತಾ ಬರುತ್ತೆ, ಯಾವುದೇ ರೀತಿಯ ಸಮಸ್ಯೆ ಇರಲ್ಲ. ನೀವು ಎಲ್ಲೋ ಪೂಜೆ ಮಾಡಿಸೋ ಅವಶ್ಯಕತೆ ಇಲ್ಲ, ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನನಗೆ ಆ ದೋಷ ಇದೆಯಂತೆ ಮದುವೆ ಆಗ್ತಿಲ್ಲ, ಆ ದೋಷ ಇದೆಯಂತೆ ಮಕ್ಕಳಾಗ್ತಿಲ್ಲ, ಹಂಗಲ್ಲ. ನೀವು ಇದನ್ನ ಮಾಡ್ತಾ ಬನ್ನಿ. ನಿಮಗೆ ದೋಷ ಇದೆಯೋ ಇಲ್ವೋ, ಒಂದು ಇಡೀ ಅನ್ನ ಕಾಗೆಗೆ ಇಡಿ, ಹಸುವಿಗೆ ಮುಟ್ಟಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ಕೊಳ್ಳಿ. ನಿಮಗೆ ಜೀವನಗಳಲ್ಲಿ ಅಭಿವೃದ್ಧಿ ಆಗ್ತಾ ಹೋಗ್ತೀರಾ. ಮೂರನೇ ವಿಚಾರ, ಸ್ತ್ರೀ ದೋಷ ಇದೆ ಅಂತ ಹೇಳ್ಬಿಡ್ತಾರೆ. ಯಾವುದೋ ಹಿರೀಕರು ಮಾಡಿರ್ತಾರೋ, ಏನ್ ಮಾಡಿದ್ದಾರೋ, ಮನೆ ಕುಟುಂಬಗಳಲ್ಲಿ ಯಾರು ಮಾಡಿರ್ತಾರೋ, ಸ್ತ್ರೀ ದೋಷ ಇದೆ, ನಿಮ್ಗೆ ಈ ಸಮಸ್ಯೆ ಆಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಏನು ಇಲ್ಲ, ಯಾವ್ದಾದ್ರು ಒಂದು ಬಡ ಹೆಣ್ಮಕ್ಳಿಗೆ ಮದುವೆ ಮಾಡುವಂತ ಸಮಯದಲ್ಲಿ ನೀವು ಅವ್ರಿಗೆ ಹಣ ಸಹಾಯ ಮಾಡಿ. ಸೊ ಸ್ತ್ರೀ ದೋಷ ಏನಿದ್ರು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಪುಣ್ಯನೂ ಕೂಡ ಖಂಡಿತ ಬರುತ್ತೆ. ಇದರಲ್ಲಿ ಒಂದು ನಮ್ಮ ದೋಷ ಹೋಗಿದೆ ಅಂತ ಅನ್ಕೊಳ್ಳೋಕ್ಕಿಂತ ಪುಣ್ಯ ಕೂಡ ಭಗವಂತ ನಿಮಗೆ ಅನುಗ್ರಹಿಸ್ತಾನೆ. ನಾಲ್ಕನೇ ವಿಚಾರ ಏನಪ್ಪಾ ಅಂದ್ರೆ ಕುಜದೋಷ. ಕುಜದೋಷ ಬಗ್ಗೆ ನಾನು ಹಳೆ ಎಪಿಸೋಡಲ್ಲೇ ಹೇಳಿದ್ದೀನಿ. ನಮ್ಮ ಜಾತಕದಲ್ಲಿ ಕುಜದೋಷ ಇದ್ರೆ ನಾವು ಸ್ಟ್ರಾಂಗ್ ಆಗಿರ್ತೀವಿ. ಹೆಣ್ಮಕ್ಳಿರ್ಲಿ ಗಂಡು ಮಕ್ಳಿರ್ಲಿ, ಯಾರ ಜಾತಕದಲ್ಲಿ ಕುಜ ನಿಮ್ಮ ಲಗ್ನದಿಂದ 1ನೇ ಮನೆ, 2ನೇ ಮನೆ, 4ನೇ ಮನೆ, 7ನೇ ಮನೆ, 8ನೇ ಮನೆ ಮತ್ತು 12ನೇ ಮನೆಯಲ್ಲಿದ್ರೆ ಕುಜದೋಷ ಅಂತ ನಾವು ಹೇಳ್ತೀವಿ. ಈ ಮನೆಗಳಲ್ಲಿ ನೀವು ಕುಜ ಇದ್ರೆ ಹಿಟ್ ಕಾಂಬಿನೇಷನ್ಸ್ ಅನ್ನು ನೋಡ್ತೀವಿ. ಅಲ್ಲೇ ಇದ್ರೆ ಕುಜ ನೀವು ಸ್ಟ್ರಾಂಗ್ ಆಗಿರ್ತೀರ ಜೀವನದಲ್ಲಿ ಅಂತ ಅಷ್ಟೇ. ಹಿಂದಿನ ಕಾಲದಲ್ಲಿ ಏನಕ್ಕೆ ಕುಜ ದೋಷ ಇರೋ ಹೆಣ್ಮಕ್ಳನ್ನ ಬೇಡ ಅಂತಿದ್ರು ಅಂದ್ರೆ ಅವರು ಸ್ವಲ್ಪ ಸ್ಟ್ರಾಂಗ್ ಅಂತ ಅಷ್ಟೇ. ಈ ಕಾಲಕ್ಕೆ ಹೆಣ್ಮಕ್ಳು ಸ್ಟ್ರಾಂಗ್ ಆಗೇ ಇರಬೇಕು, ಸಿಂಪಲ್ ಅಷ್ಟೇ. ಇನ್ನೇನು ಅದರಲ್ಲಿ ತುಂಬಾ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ರಾಕೆಟ್ ಸೈನ್ಸ್ ಏನಿಲ್ಲ. ಕುಜದೋಷ ಅಂದ್ರೆ ಏನು, ಅಲ್ಲಿದ್ರೆ ಸ್ಟ್ರಾಂಗ್. ಯಾರ ಜಾತಕದಲ್ಲಿ 8ನೇ ಮನೆಯಲ್ಲಿ ಕುಜ ಇರುತ್ತೋ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಸ್ಟ್ರಾಂಗ್ ಆಗಿರ್ತಾರೆ, bold. Police department, IAS, KAS ಎಲ್ಲದಕ್ಕೂ ಬರೆಯಕ್ಕೆ ರೆಡಿ ಇರ್ತಾರೆ ಅವರು. ಅವ್ರಿಗೆ ಫ್ರೀಯಾಗಿ ಬಿಡ್ಬೇಕಷ್ಟೇ ಮನೆಗಳಲ್ಲಿ. ಇದಕ್ಕೋಸ್ಕರನೇ ಹಿಂದಿನ ಕಾಲದಲ್ಲಿ ಬೇಡ, ಅವ್ರು ತುಂಬಾ ಔಟ್ ಸೈಡ್ ಅಲ್ಲಿ ಇರ್ತಾರೆ, ಸ್ಟ್ರಾಂಗ್ ಆಗಿರ್ತಾರೆ, ಡಾಮಿನೇಟ್ ಮಾಡ್ತಾರೆ ಅಂತ ಕುಜ ದೋಷ ಇರೋ ಹೆಣ್ಮಕ್ಳಿಗೆ ಮದುವೆ ಮಾಡ್ಕೋಬೇಡಿ ಅಂತ ಹೇಳ್ತಿದ್ರು. ಈಗ ಕಾಲ ಬದಲಾಗಿದೆ. ಯಾರಿಗೆ ಕುಜದೋಷ ಇದೆ ಸ್ಟ್ರಾಂಗ್ ಆಗಿರ್ತಾರೆ, ಮದುವೆ ಆಗಿ ಜೀವನ ತುಂಬಾ ಚೆನ್ನಾಗಿರುತ್ತೆ, ಸಂಸಾರ ಜೀವನ ತುಂಬಾ ಚೆನ್ನಾಗಿರುತ್ತೆ. ಏನೇ ಜೀವನಗಳಲ್ಲಿ ಪ್ರಾಬ್ಲಮ್ಸ್ ಬಂದು ಫೇಸ್ ಮಾಡುವಂಥದ್ದೇ ಕುಜ. ಕುಜ ಫೇಸ್ ಮಾಡ್ತಾರೆ. ಆ ಜಾತಕದಲ್ಲಿ ಇದ್ರೆ ಸ್ಟ್ರಾಂಗ್ನೆಸ್ಸು, ಬೋಲ್ಡ್ನೆಸ್ ಆಗಿ ಫೇಸ್ ಮಾಡ್ತಾರೆ, ಯೋಚನೆನೇ ಬೇಡ. ಕುಜ ದೋಷ ಇದ್ರೆ 8ನೇ ಮನೇಲಿದ್ರೆ ಸ್ವಲ್ಪ ರೂಡಾಗಿ ಬಿಹೇವ್ ಮಾಡ್ತಿರ್ತಾರೆ. ಎಜುಕೇಶನ್ ಟೈಮಲ್ಲಿ ಮಕ್ಕಳು ಕೇಳ್ತಿಲ್ಲ ಅಂತ ಟೈಮಲ್ಲಿ ತೊಗರಿ ಬೇಳೆನ ದಾನ ಮಾಡಿಸಿ. ಯಾರ್ಯಾರು ಬಡವ್ರಿಗೆ ತೊಗರಿ ಬೇಳೆನ ದಾನ ಮಾಡಿಸಿ, ಅದರಿಂದ ಯಾವುದೇ ರೀತಿಯ ಸಮಸ್ಯೆ ಬರಲ್ಲ. ಕುಜನ ತತ್ವ ಬಂದು ತೊಗರಿ ಬೇಳೆ ಇರೋದ್ರಿಂದ ತೊಗರಿ ಬೇಳೆನ ಸ್ವಲ್ಪ ಕೊಡಿಸಿ. ಸೊ ಕುಜನ ಒಂದು ಸ್ಟ್ರಾಂಗ್ನೆಸ್ ಏನಿದೆ, ಬೋಲ್ಡ್ ಸ್ಟ್ರಾಂಗ್ ಸ್ವಲ್ಪ ಕಡಿಮೆ ಮಾಡುತ್ತೆ. ಅಗ್ರೆಸಿವ್ನೆಸ್ ಅಂತ ನಾವೇನು ಕರಿತೀವಿ, ಮಾತೇ ಕೇಳಲ್ಲ. ಇಂಥ ಸಮಯಗಳಲ್ಲಿ ಸ್ವಲ್ಪ ದಾನ ಮಾಡೋದ್ರಿಂದ ಕುಜದೋಷ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಮತ್ತೆ ಸರ್ಪದೋಷ ಮತ್ತೆ ಕಾಲ ಸರ್ಪದೋಷ, ನಾವು ದೇವಸ್ಥಾನಗಳಿಗೆ ಹೋಗೇ ಹೋಗಿರ್ತೀವಿ. ಕುಕ್ಕೆ ಸುಬ್ರಹ್ಮಣ್ಯ ಆಗಲಿ, ಕಾಳಹಸ್ತಿಗಾಗಲಿ, ಇದು ಅಲ್ಲಿ ಯೋಗನೂ ಇರುತ್ತೆ, ಕಾಳ ಸರ್ಪ ಯೋಗ ಇರುತ್ತೆ. ಯಾರ ಜಾತಕದಲ್ಲಿ ಕಾಳ ಸರ್ಪ ಯೋಗ ಇದೆ ಅವರು ಮಂತ್ರ ಪಠಣೆ ಮಾಡಬೇಕು. ಕಾಳ ಸರ್ಪ ದೋಷ ಇದೆ ಅಂತ ಸುಮ್ಮನೆ ಬೈಯೋ ಹಂಗಿಲ್ಲ. ರಾಹು ಕೇತುಗಳಿಗೆ ನೀವು ಯೋಗ ಇದ್ರೆ ರಾಹು ಕೇತುನ ಹೆಚ್ಚು ಮಂತ್ರ ಪಠಣೆ ಮಾಡೋದ್ರಿಂದ ಸ್ಟ್ರಾಂಗ್ ಆಗಿರ್ತೀರ. ಇನ್ ಕೇಸ್ ಏನಾದ್ರು ನೆಗೆಟಿವ್ ಆಗಿದೆ, 8ನೇ ಮನೇಲೋ 12ನೇ ಮನೇಲೋ ಇದೆ ಅಂತ ನಾವು ನೋಡೋದಾದ್ರೆ ರಾಹುನೋ ಕೇತುನೋ, ನೀವು ಸ್ವಲ್ಪ ಬಾಳೆಹಣ್ಣ ಸ್ವಲ್ಪ ದಾನ ಮಾಡ್ತಾ ಇರಿ ಬಡವ್ರಿಗೆ. ಮತ್ತೆ ವಿಷ್ಣುವಿನ ಆರಾಧನೆ ಮಾಡೋದ್ರಿಂದ ಯಾವುದೇ ರೀತಿಯ ಸರ್ಪದೋಷ ಏನಾದ್ರು ಇದ್ರೆ ನಿವಾರಣೆ ಆಗ್ತಾ ಹೋಗುತ್ತೆ. ವಿಷ್ಣು ಮಂತ್ರ ಇದಕ್ಕೆಲ್ಲ ಏನೇ ಸಮಸ್ಯೆ ಇದ್ರೂ ನಿವಾರಣೆ ಆಗುತ್ತೆ, ಯಾವುದೇ ರೀತಿಯ ಭಯ ಬೇಡ. ನೋಡಿ, ಯಾವುದೇ ದೋಷ ಇದ್ರು ಜಾತಕದಲ್ಲಿ ನಿಮಗೆ ಸಡನ್ ಆಗಿ ಇಂಥ ಕಟ್ಟಾಕ್ ನಿಂತ್ಕೊಂಡಿರಲ್ಲ. ಒಂದು ನಿಮ್ಮ ಎಫರ್ಟ್ ಕಮ್ಮಿ ಇರುತ್ತೆ, ಒಂದು ಆ ಟೈಮಿಂಗ್ಸ್ ಅಲ್ಲಿ ನಾವು ದಶಾಭುಕ್ತಿ ಅಂತ ನೋಡ್ತೀವಿ, ಅದು ಬರಲೇಬೇಕು. ಮದುವೆ ಆಗೋ ಟೈಮಿಂಗ್ಸ್ ಅಲ್ಲಿ ನಿಮ್ಗೆ 2ನೇ ಮನೆ 7 11 ಆಕ್ಟಿವೇಟ್ ಆಗ್ಲೇಬೇಕು. ನಿಮ್ಗೆ ಪಿತೃದೋಷ ಬಂದು ನಿಲ್ಸಿರಲ್ಲ. ನಿಮ್ಗೆ ಕಾಂಬಿನೇಷನ್ಸ್ ಅಂತ ನಾವು ನೋಡಿದಾಗ ಮ್ಯಾರೇಜ್ಗೆ ಈಗ ಮದುವೆ ಮ್ಯಾರೇಜ್ಗೆ 2ನೇ ಮನೆ, 7ನೇ ಮನೆ, 11ನೇ ಮನೆ ಕಾಂಬಿನೇಷನ್ಸ್ ಬರಲೇಬೇಕಾಗುತ್ತೆ. ಇಲ್ಲ 2 ಬರಬೇಕು, 7, 11, ಆಗ ನಿಮಗೆ ಮ್ಯಾರೇಜ್ ಬೇಗ ಆಗುತ್ತೆ. ಈ ಪಿತೃದೋಷ ಅನ್ನೋದು ನಾವು ನೋಡಿದ್ದೀವಿ, ನಿಮ್ಮ ಲಗ್ನಾಂಶದಿಂದ 9ನೇ ಮನೆ ಎಲ್ಲಿದೆ, ಮಾತೃದೋಷ ನಿಮ್ಮ ಲಗ್ನಾಂಶದಿಂದ 4ನೇ ಮನೆ ಹೆಂಗಿದೆ, ಮತ್ತೆ ಸ್ತ್ರೀ ದೋಷ ನಿಮ್ಮ ಲಗ್ನದಿಂದ 7ನೇ ಮನೆ ಹೆಂಗಿದೆ, ಅದು ಬೇರೆ ವಿಚಾರ. ಈ ದೋಷಗಳು ಬಂದು ನಿಮ್ಮ ಮದುವೆನ ನಿಲ್ಸಿರಲ್ಲ, ಕಾಂಬಿನೇಷನ್ಸ್ ಅಲ್ಲಿ ನಿಲ್ಸಿರಲ್ಲ. ನಿಮ್ಗೆ ಈ ಕಾಂಬಿನೇಷನ್ಸ್ ಬಂದ್ಬಿಟ್ರೆ ನಿಮ್ಗೆ ಮದುವೆ ಆಗೋದಂತೂ ಗ್ಯಾರಂಟಿ. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ದೋಷನ, ಈ ದೋಷ ಇದೆಯಲ್ಲ, ಇದನ್ನ ಇಂಟರ್ಲಿಂಕ್ ಮಾಡ್ಬಿಡೋದು. ಇದನ್ನ ಲಿಂಕ್ ಮಾಡ್ಬಿಟ್ಬಿಟ್ರೆ ನೀವು ಯಾವಾಗ್ಲೂ ಕೊರಗಲ್ಲೇ ಇರ್ತೀರ ಜನ. ಇದು ಕೆಲವೊಬ್ರು ಮಾಡ್ತಾ ಇದ್ದಾರೆ. ಈ ದೋಷ ಅಂತ ತಗೊಂಬಂದು ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ದೋಷಗಳಿದೆ ಪಿತೃ ಮತ್ತೆ ಮಾತೃಗಳು, ಅದಕ್ಕೆ ನಿಮ್ಗೆ ಮಕ್ಕಳಾಗ್ತಿಲ್ಲ. ಈ ರೀತಿ ಕಾಂಬಿನೇಷನ್ಸ್ ಎಲ್ಲ ನಿಮ್ಮ ಜಾತಕದಲ್ಲೇ ಕಾಂಬಿನೇಷನ್ಸ್ 5ನೇ ಮನೆ ಬಂದಾಗ ಅದು ಮಕ್ಕಳಾಗುವಂಥದ್ದು. ಈ ದೋಷಗಳು ಏನಪ್ಪಾ ಅಂದ್ರೆ ನಿಮ್ಗೆ ಇಲ್ಲ ಅಂತಾನೆ ಅನ್ಕೊಳ್ಳಿ, ಕಾಗಿಗೆ ಅನ್ನ ಇಡಿ, ನಮ್ಗೆ ದೋಷನೇ ಇಲ್ಲ, ಹಸುವಿಗೆ ನಮಸ್ಕಾರ ಮಾಡಿ, ನಮ್ಗೆ ದೋಷನೇ ಇಲ್ಲ ಆದ್ರೂ ಬಡವ್ರಿಗೆ ಸಹಾಯ ಮಾಡಿ, ಯಾವ್ದಾದ್ರು ಹೆಣ್ಣು ಮಕ್ಳು ಮದುವೆ ಆಗ್ತಾರೆ ಸಹಾಯ ಮಾಡಿ, ನಮ್ಗೆ ದೋಷನೇ ಇಲ್ಲ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಈ ರೀತಿ ಕುಜ ದೋಷನೇ ಇಲ್ಲ ಆರಾಮಾಗಿರಿ ಅಂತ ಇದ್ದಾಗ ನಾವು ಆರಾಮಾಗಿರ್ಬೋದು ಜೀವನಗಳಲ್ಲಿ. ಈ ಕಾಂಬಿನೇಷನ್ಸ್ ಇಂದ ಯಾವುದೇ ಕಾರಣಕ್ಕೂ ನಮ್ಮ ರೊಟೀನ್ ಲೈಫ್ ಅಂತ ನಾವು ಕರಿತೀವಿ, ನಮ್ಮ ದೈನಂದಿನ ಜೀವನಕ್ಕೆ ಯಾವುದೇ ರೀತಿಯ ಸಮಸ್ಯೆ ಕೊಡಲ್ಲ. ಇನ್ ಕೇಸ್ ಇದನ್ನ ಎದುರಿಸಕ್ಕಷ್ಟೇ, ಈ ದೋಷ ಇರೋದ್ರಿಂದ ನೀವು ಇಷ್ಟು ಪೂಜೆ ಮಾಡಿಸಿ, ಈ ಪೂಜೆ ಮಾಡಿಸೋದ್ರಿಂದ ಅದು ಆಗುತ್ತೆ ಅನ್ನೋದು ಏನಿಲ್ಲ. ಕಾಂಬಿನೇಷನ್ಸ್ ಅಲ್ಲಿ ಜಾತಕದಲ್ಲಿ ಆ ರೀತಿ ಇಲ್ಲ, ಶಾಸ್ತ್ರದಲ್ಲಿ ಎಲ್ಲೂ ಇಲ್ಲ ದೋಷದಿಂದ ನಿಂತಿದೆ ಅಂತ. ನೀವು ಮಾಡ್ಕೊಳ್ಳಿ ಜೀವನಗಳಲ್ಲಿ ಕಾಂಬಿನೇಷನ್ಸ್. ದಶಾ ಭುಕ್ತಿ ಬರೋ ತನಕನೂ ನೀವು ವೇಟ್ ಮಾಡ್ಬೇಕಾಗುತ್ತೆ. ಅದು ಬಂದಾಗ ಖಂಡಿತ ನಿಮ್ಗೆ ನೀವೇನ್ ಅನ್ಕೊಂಡಿದ್ದೀರಾ, ಮನೆ ಕಟ್ಟಬೇಕು, ಕಾಂಬಿನೇಷನ್ಸ್ ಬರಲೇಬೇಕು, 411 ಕಾಂಬಿನೇಷನ್ಸ್ ಬಂದಾಗ ಮನೆ ಕಟ್ತೀರಾ. ಈ ರೀತಿ ಪ್ರತಿಯೊಂದಕ್ಕೂ ಒಂದೊಂದು ಕಾಂಬಿನೇಷನ್ಸ್ ನಮ್ಮ ಡೇಟ್ ಟು ಟೈಮಿಂಗ್ಸ್ ಪ್ಲೇಸ್ ಹಾಕಿದಾಗ ಬರ್ತಾ ಹೋಗುತ್ತೆ. ಪ್ರತಿಯೊಂದು ವಿಚಾರಕ್ಕೂ ನಾವು ನೋಡ್ಬೋದು. ಈ ನಮ್ಮ ಅನ್ಕೊಂಡಿರುವಂತ ವಿಚಾರಕ್ಕೆ ಈ ದೋಷಗಳು ಯಾವುದೇ ರೀತಿಯ ಸಮಸ್ಯೆ ಕೊಡಲ್ಲ. ನೀವು ಈ ರೀತಿ ದಾನ ಮಾಡ್ತಾ ಇರಿ, ಮತ್ತೆ ಬಡವ್ರಿಗೆ ಹೆಲ್ಪ್ ಮಾಡೋದ್ರಿಂದ ನಿಮಗೆ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಇನ್ನೊಂದು ಕೊನೆಯದಾಗಿ ಏನಪ್ಪಾ ಅಂದ್ರೆ, ಮಾತೃ ಪಿತೃ ಏನಾದ್ರು ನಿಧನ ಹೊಂದಿದ್ರೆ, ತಂದೆ ತಾಯಿ ಏನಾದ್ರು ಅವರು ನಿಧನ ಆಗಿದ್ರೆ ಅವ್ರಿಗೆ ಪ್ರತಿ ವರ್ಷನೂ ಶ್ರದ್ಧಾ ಕಾರ್ಯಕ್ರಮ ಮಾಡಲೇಬೇಕು. ನೀವು ಬೇಕಾದ್ರೆ ಯಾವ್ದಾದ್ರು ಒಂದು ಹಬ್ಬನ ಸ್ಕಿಪ್ ಮಾಡಿ, ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ. ಈ ಕಾರ್ಯಕ್ರಮ ಶ್ರದ್ಧಾ ಕಾರ್ಯಕ್ರಮ ಮಾಡಲೇಬೇಕಾಗುತ್ತೆ.
ಅದೇನಾದ್ರು ನೀವು ತಪ್ಪಿಸಿದ್ದೆ ಆದ್ರೆ ನಿಮಗೆ ದೋಷ ಅನ್ನೋದು ಅಲ್ಲಿ ಉಂಟಾಗುತ್ತೆ. ನೀವು ಅನ್ಕೊಂಡಿರೋ ಜೀವನಗಳಲ್ಲಿ ಆಗ್ತಿರಲ್ಲ, ಏನೋ ಒಂದು ಸಮಸ್ಯೆ, ಮಾನಸಿಕವಾಗಿ ಸಮಸ್ಯೆ ಒಳಗಾಗ್ತಾನೆ ಇರ್ತೀರ. ಇದು ನೆನಪಲ್ಲಿ ಇಟ್ಕೊಳ್ಳಿ. ಪ್ರತಿ ವರ್ಷನೂ ಶ್ರದ್ಧಾ ಕಾರ್ಯಕ್ರಮ ಮಾಡಲೇಬೇಕಾಗುತ್ತೆ ಹಿರಿಕರಿಗೆ. ಯಾವಾಗ ನೀವು ಅದು ಮಾಡ್ತೀರಾ, ನಿಮ್ಮ ಜೀವನಗಳಲ್ಲಿ ಏಳಿಗೆ ಆಗ್ತಾನೆ ಇರುತ್ತೆ. ಪ್ರತಿಯೊಂದು ಹಂತದಲ್ಲೂ ಏಳಿಗೆ ಆಗ್ತಾ ಹೋಗ್ತಾ ಇರುತ್ತೆ. ಇದು ನೆನಪಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ. ನೀವು ಏನು ಮಾಡ್ತಿರೋ ಬಿಡ್ತಿರೋ, ಶ್ರದ್ಧಾ ಕಾರ್ಯಕ್ರಮ ಮಾಡೋದ್ರಿಂದ ನಿಮ್ಮ ಜೀವನಗಳಲ್ಲಿ ಏಳಿಗೆ ಆಗ್ತಾ ಇರುತ್ತೆ. ಇಷ್ಟು ವಿಚಾರ. ದೋಷದಿಂದ ಮನುಷ್ಯನ ಜೀವನ ಏನು ಹಾಳಾಗಲ್ಲ. ನಮಗೆ ಮಾನಸಿಕ ಹಿಂಸೆ ಇರುತ್ತೆ ಅಷ್ಟೇ. ಓ, ಆ ದೋಷ ಇದೆ, ಈ ದೋಷ ಇದೆ ಅಂತ. ಯಾವುದೇ ದೋಷದ ಬಗ್ಗೆ ನೀವು ಯೋಚನೆ ಮಾಡುವಂಥದ್ದು ಬೇಡ. ದಶಾ ಏನ್ ನಡೀತಾ ಇದೆ, ಭುಕ್ತಿ ಏನ್ ನಡೀತಾ ಇದೆ, ನಮಗೆ ಜೀವನ ಹೆಂಗೆ ರೂಪಿಸ್ಕೊಳ್ಬೇಕು, ಎಜುಕೇಶನ್ ಆಗಲಿ, ಕೆಲ್ಸದ ವಿಚಾರ ಆಗಲಿ, ಮದುವೆ ಆಗಲಿ, ಮಕ್ಕಳಾಗಿ ದಶೆಯನ್ನು ಭುಕ್ತಿಯನ್ನು ನಮ್ಗೆ ಏನು ಅವಶ್ಯಕತೆ ಇದೆ, ಬಟ್ ಕಾಂಬಿನೇಷನ್ಸ್ ಏನ್ ನಡೀತಾ ಇದೆ, ಸಮಸ್ಯೆ ಏನಿದೆ, ಅದನ್ನ ತಿಳ್ಕೊಳ್ತಾ ಹೋಗೋಣ ಸಾಕು. ದೋಷದ ಬಗ್ಗೆ ನಾವು ತುಂಬಾ ಯೋಚನೆ ಮಾಡುವಂಥದ್ದು ಬೇಡ. ನೀವು ದೋಷ ಇರಲಿ ಬಿಡ್ಲಿ, ನಾನು ಹೇಳುವಂಥ ಪರಿಹಾರನ ನೀವು ಫಾಲೋ ಅಪ್ ಮಾಡ್ತಾ ಹೋದ್ರೆ ಸಾಕು, ದೋಷ ಅದಾಗ ಅದೇ ಹೋಗುತ್ತೆ. ಕಾಂಬಿನೇಷನ್ಸ್ ಅಲ್ಲಿ ಸ್ಟ್ರಾಂಗ್ ಆಗಿರೋ 9 ಗ್ರಹಗಳಲ್ಲಿ ಸ್ಟ್ರಾಂಗ್ ಯಾವ ಗ್ರಹ ಇದೆ, ಆ ಗ್ರಹಕ್ಕೆ ನೀವು ಉಂಗುರ ರುದ್ರಾಕ್ಷಿ ಮಂತ್ರ ಪಠಣೆ ಮಾಡಿದ್ದೆ ಆಗಲಿ, ನಿಮ್ದು ಏನ್ ಅನ್ಕೊಂಡಿದ್ರೆ ಜೀವನಗಳಲ್ಲಿ ಎಲ್ಲ ಸಾಧಿಸ್ತಾ ಹೋಗ್ಬೋದು. ಇಷ್ಟು ವಿಚಾರ, ದೋಷ ವಿಚಾರ, ಇಷ್ಟು ಪರಿಹಾರ ಮಾಡ್ಕೊಳ್ಳಿ, ಜೀವನಗಳಲ್ಲಿ ನೆಮ್ಮದಿಯಾಗಿರಿ. ಈ ಪ್ರತಿಯೊಂದು ಎಪಿಸೋಡಲ್ಲೂ ನಾನು ಈ ರೀತಿ ಇನ್ಫಾರ್ಮೇಶನ್ಸ್ ಕೊಡ್ತಾ ಇರ್ತೀನಿ. ಯಾರಿಗಾರು ಡೌಟ್ಸ್ ಇದ್ರೆ ಈ ವಿಡಿಯೋನ ಸೆಂಡ್ ಮಾಡಿ. Thank you.